ಫಸ್ಟ್ ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ನಾನು ಯಾರನ್ನು ಟಾರ್ಗೆಟ್ ಮಾಡಕ್ ನಿಂತಿಲ್ಲ ಇವತ್ತು. ಹಾಗೆ ಯಾವ ಶೋ ಆಗಿರ್ಬೋದು ಅಥವಾ ಯಾವ ಚಾನೆಲ್ ಬಗ್ಗೆನೂ ನಾನು ಇವತ್ತಿಲ್ಲಿ ಹೇಳ್ತಾ ಇಲ್ಲ ಕೆಟ್ಟದಾಗಿ, ಅಥವಾ ಯಾರ ಅಭಿಮಾನವನ್ನು ಕೂಡ ನಾನಿಲ್ಲಿ ಅವಮಾನ ಮಾಡೋದಕ್ಕೆ ನಿಂತ್ಕೊಂಡಿಲ್ಲ. ನಮ್ಮ ಇವತ್ತಿನ ಯುವಕರ ಆದ್ಯತೆಯ ಕುರಿತಾಗಿ ಒಂದಿಷ್ಟು ಮಾತಾಡ್ಬೇಕು ಅಂತ ಅನಿಸ್ತಿದೆ, ಅದನ್ನ ಮಾತಾಡ್ತಾ ಇದ್ದೀನಿ. ಅದ್ ನಿಮ್ಗೆ ಇಷ್ಟ ಆಗುತ್ತೋ ಅಥವಾ ಇಲ್ವೋ ನಂಗೆ ಗೊತ್ತಿಲ್ಲ, ಇದನ್ನ ನೀವು ಯಾವ ರೀತಿ ತಗೊಳ್ತೀರಾ ಅನ್ನೋದು ನನಗ್ ಗೊತ್ತಿಲ್ಲ. ಬಟ್ ನಾನು ಇವತ್ತು ಹೇಳ್ತಾ ಇರೋದು ನಿಮಗ್ ನಿಜ ಅನ್ಸಿದ್ರೆ, ನಾನು ಮಾತಾಡ್ತಿರೋದು ನಿಮ್ಗೆ ಇಷ್ಟ ಆದ್ರೆ Pooja Soul Talks YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಲಿಂಕ್ ಅನ್ನ ಶೇರ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಇಲ್ಲಿ ಇವತ್ತು ನಮ್ ದೇಶದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರ್ತಾರೆ ಅಂತ ಅಂದ್ರೆ ಅದು ಯಾವ ವಿಷಯಕ್ಕಾಗಿ ಸೇರ್ಬೇಕು? ನಮ್ಮ ಬದುಕನ್ನ ಪ್ರಭಾವಿಸುವಂತಹ ಒಂದು ವಿಚಾರಗಳಿಗಾಗಲ್ವಾ ಜನ ಸೇರ್ಬೇಕಾಗಿದ್ದು, ಅಥವಾ ಇವತ್ತಿನ ಯುವಕರು ಸೇರ್ಬೇಕಾಗಿದ್ದು? ಉದ್ಯೋಗ ಇಲ್ಲ ಅನ್ನುವಂತಹ ನೋವು, ಅಥವಾ ಬೆಲೆ ಏರಿಕೆ ಅನ್ನುವಂತಹ ಒಂದು ಒತ್ತಡ, ಶಿಕ್ಷಣ ಗುಣಮಟ್ಟ ಯಾಕೆ ಸರಿ ಇಲ್ಲ ನಮ್ಮ ದೇಶದಲ್ಲಿ ಅನ್ನುವಂಥ ಒಂದು ಪ್ರಶ್ನೆಯನ್ನ ಎತ್ತೋದಿಕ್ಕಾಗಿರ್ಬೇಕು. ಆರೋಗ್ಯ ಅನ್ನುವಂಥ ಒಂದು ಅಗತ್ಯದ ಬಗ್ಗೆ, ಇವುಗಳಿಗಾಗಿ ನಾವು ಇಷ್ಟು ತೀವ್ರವಾಗಿ ಮಾತಾಡಿದ್ದೀವ ಯಾವತ್ತಾದ್ರೂ? ಮಾತಾಡಿಲ್ಲ. ಇವತ್ತು ನಾವು ಇಷ್ಟು ಗಂಭೀರವಾಗಿ ತೆಗೆದುಕೊಂಡಿರೋದು ಒಂದು ಮನರಂಜನೆಯ ಶೋ ಅನ್ನ, ಒಂದು ರಿಯಾಲಿಟಿ ಪ್ರೋಗ್ರಾಮ್ ಅನ್ನ. ಇಲ್ಲಿ ಪ್ರಶ್ನೆ ಇರೋದು ಶೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಬಿಗ್ ಬಾಸ್ ಇರ್ಲಿ, ಒಂದು ಸಿನಿಮಾ ಇರ್ಲಿ, ಅಥವಾ ಕ್ರಿಕೆಟ್ ಇರ್ಲಿ, ಮನರಂಜನೆ ಅನ್ನೋದು ಮನುಷ್ಯನ ಜೀವನಕ್ಕೆ ಬೇಕು. ಅದು ನಮ್ಮನ್ನ ರಿಫ್ರೆಶ್ ಮಾಡತ್ತೆ. ದಿನಪೂರ್ತಿ ಕೆಲಸ ಮಾಡ್ಬಿಟ್ಟು ನಮಗೊಂದು ಮನರಂಜನೆ ಅನ್ನೋದು ನಮಗ್ ಬೇಕಾಗತ್ತೆ. ಆದ್ರೆ ಈ ಮನರಂಜನೆ ಅನ್ನೋದು ನಮ್ಮ ಚಿಂತನೆಯ ಕೇಂದ್ರ ಆಗ್ಬಿಟ್ರೆ ಸಮಸ್ಯೆ ಶುರುವಾಗೋದು ಇಲ್ಲಿಂದ. ಒಂದ್ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಇಲ್ಲಿ ನಾವು ಯೋಚನೆ ಮಾಡೋಣ. ಒಂದು ಶೋ ಗೆಲ್ಲೋದು ಯಾರ ಜೀವನವನ್ನ ಬದಲಾಯಿಸುತ್ತೆ? ಇಲ್ಲಿ ಆ ಕಂಟೆಸ್ಟೆಂಟ್ ಜೀವನವನ್ನ ಬದಲಾಯಿಸಬಹುದು, ಹೌದಲ್ವಾ? ಆದ್ರೆ ನಮ್ಮ ಜೀವನ, ನಮ್ಮ ನಾಳೆಗಳು, ನಮ್ಮ ಹೊಣೆಗಾರಿಕೆ. ನಿನ್ನೆ ರಸ್ತೆಯಲ್ಲಿ ನಿಂತ್ಕೊಂಡು ಕೂಗ್ದಂಥ ಆ ಯುವಕರಲ್ಲಿ ನಾಳೆ ಆಫೀಸಲ್ಲಿ ಯಾರೋ ಒಬ್ರು ಇಂಟರ್ವ್ಯೂ ಕೊಡ್ಬೇಕಾಗಿದೆ. ಲಾಠಿ ಚಾರ್ಜ್ ನೋಡಿದಂತ ಒಬ್ಬ ವಿದ್ಯಾರ್ಥಿ ನಾಳೆ ಎಕ್ಸಾಮ್ ಬರಿಬೇಕಾಗಿದೆ. ಇವತ್ತಿನ ಆ ಸಮಯ, ಎನರ್ಜಿ ಇದೆಲ್ಲ ಏನಿದೆಯಲ್ಲ, ನಮಗ್ ಯೂಸ್ ಆಗದೆ ಇರುವಂತ ವಿಷಯಕ್ಕೆ ಹೊರಗೆ ಹೋಗ್ತಾ ಇದೆ. ನಾಳೆ ಅದಕ್ಕೆ ಬೆಲೆ ಕೊಡೋದು ಯಾರು? ನಾವೇ ಅಲ್ವಾ? ನಾವಿಲ್ಲಿ ಯಾವುದನ್ನ ಗಂಭೀರವಾಗಿ ತೆಗೆದುಕೊಳ್ತಾ ಇದೀವಿ ಅನ್ನೋದು ನಮ್ಮ ಮೌಲ್ಯಗಳನ್ನ ತೋರಿಸುತ್ತೆ. ಇವತ್ ನಾವು ಒಂದು ಶೋ ಕೊಡುವಂತ ಈ ಮಹತ್ವ ನಮ್ಮ ಸಮಾಜದ ನಿಜ ಸಮಸ್ಯೆಗಳಿಗೆ ನಾವು ಕೊಡುವಂತ ಮಹತ್ವಕ್ಕಿಂತ ದೊಡ್ಡದಾಗ್ಬಿಟ್ರೆ ಇದು ಆತಂಕದ ವಿಷಯನೇ, ಆತಂಕ ಪಡ್ಲೇಬೇಕು ನಾವು. ಹಾಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಈ ಶೋಗಳನ್ನ ಸೃಷ್ಟಿ ಮಾಡೋರು ಯಾರನ್ನ ನೋಡ್ತಾ ಇದ್ದಾರೆ ಇವತ್ತು? ಯುವಕರನ್ನೇ. ಅವ್ರ ಭಾವನೆ, ಅವ್ರ ಅಭಿಮಾನ, ಸಮಯ ಇವೆಲ್ಲಾನು ಒಂದು ಉತ್ಪನ್ನ ಅನ್ನೋದಾಗ್ಬಿಟ್ರೆ ನಾವ್ ಎಚ್ಚರವಾಗಿರ್ಬಾರ್ದಾ? ಅಂಡ್ ನಾನಿಲ್ಲಿ ಅಭಿಮಾನ ತಪ್ಪು ಅಂತ ಹೇಳ್ತಾ ಇಲ್ಲ, ಅಭಿಮಾನ ಇಟ್ಕೊಳ್ಳಿ ಆಯ್ತಾ. ನಾನು ನೋಡ್ತೀನಿ ಬಿಗ್ ಬಾಸ್ ಶೋನ.
ಅಭಿಮಾನ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಾವು ಯುವಕರು ಅಂದ್ರೆ ನಮಗೆ ಶಕ್ತಿ ಇದೆ, ಪ್ರಶ್ನೆ ಕೇಳುವಂತಹ ಸಾಮರ್ಥ್ಯ ಇದೆ ನಮ್ಮಲ್ಲಿ. ಸಮಾಜದಲ್ಲಿ ನಾವು ಒಂದು ದೊಡ್ಡ ಬದಲಾವಣೆಯನ್ನ ತರ್ತೀವಿ ಅಂತ ಒಂದು ಶಕ್ತಿ ನಮ್ಮಲ್ಲಿದೆ. ಅಂದ್ರೆ ಯುವ ಜನರಿಗೆ ಆ ಶಕ್ತಿ ಇದೆ. ಆದ್ರೆ ಆ ಒಂದು ಶಕ್ತಿಯನ್ನ ನಾವು ಯಾವ ದಿಕ್ಕಿಗೆ ಬಳಸ್ತಾ ಇದ್ದೀವಿ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಇವತ್ತು ನಾವೊಂದು ಟಿವಿ ಶೋ ಬಗ್ಗೆ ಇಷ್ಟು ಆಕ್ರೋಶವನ್ನ ತೋರಿಸ್ತಾ ಇದ್ದೀವಿ ಅಂತ ಅಂದ್ರೆ, ನಾಳೆ ನಮ್ಮ ಹಕ್ಕುಗಳ ವಿಷಯದಲ್ಲಿ ನಾವ್ ಎಷ್ಟು ಧ್ವನಿಯನ್ನ ಎತ್ತಬಹುದು. ಇವತ್ತೇನ್ ಹಾಕ್ತಾ ಇದೀವಲ್ಲ, ಈ ಎನರ್ಜಿ, ಈ ಒಗ್ಗಟ್ಟು, ಈ ಸಮಯ, ಈ ಟೈಮ್ ಏನಿದೆಯಲ್ಲ, ನಮ್ಮ ಬದುಕಿಗೆ ಉಪಯೋಗ ಆದ್ರೆ ಎಷ್ಟು ಉತ್ತಮ ಅಲ್ವಾ? ಇದ್ರ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಾಗಿರೋದಲ್ವಾ? ನಿನ್ನೆ ನಿಂತ್ಕೊಂಡವರು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ಆ ಮಾಡಿರೋ ರೀತಿ ಇದೆಯಲ್ಲ ಅದು ತಪ್ಪು. ಎಲ್ಲ ಕೆಲ್ಸಗಳನ್ನ ಬಿಟ್ಟು ಬಂದು ಅಲ್ಲಿ ನಿಂತ್ಕೊಂಡು ಪೊಲೀಸರು ಲಾಠಿ ಚಾರ್ಜ್ ಆಯ್ತು ಅನ್ನುವಂಥದ್ದು, ಇದು ಯಾರಿಗೋಸ್ಕರ ಮಾಡಿದ್ದು ಅನ್ನುವಂಥದ್ದು. ಇಲ್ಲಿ ಕೊನೆಗೊಂದು ಸರಳ ಮಾತು ಹೇಳ್ತೀನಿ ನಿಮ್ಗೆ. ಶೋ ಮುಗೀತು, ಟ್ರೋಫಿ gilli ಅವ್ರ ಕೈಗೆ ಹೋಯ್ತು, ಕ್ಯಾಮ್ರಾ ಆಫ್ ಆಯ್ತು. ಆದ್ರೆ ನಮ್ಮ ಜೀವನದ ಕ್ಯಾಮ್ರಾ ಅನ್ನೋದು ಆಫ್ ಆಯ್ತಾ? ಆಗಲ್ಲ. ಅದು ನಮ್ಮ ಹೊಣೆಗಾರಿಕೆ, ನಮ್ಮ ಭವಿಷ್ಯ, ನಮ್ಮ ನಾಳೆ ಅಥವಾ ನಮ್ಮ ಸಮಾಜ ಏನಿದೆ ಅವು ಪ್ರತಿದಿನ ನಮ್ಮ ನಿರ್ಧಾರಗಳನ್ನ ಕೇಳ್ತಾನೆ ಇರ್ತವೆ. ಮನರಂಜನೆ ಅನ್ನೋದು ನಮ್ಮ ಜೀವನಕ್ಕೆ ಒಂದು ಭಾಗ ಆಗಿರ್ಬೇಕು. ನೋಡ್ಬೇಕು, ಶೋಗಳನ್ನ ನೋಡ್ಬೇಕು, ಅದರಿಂದ ನಾವು ಕೆಲವೊಂದಿಷ್ಟು ಕಲಿತೀವಿ. ಆ ಸಮಯ ವ್ಯರ್ಥ ಕೂಡ ಆಗಿರತ್ತೆ, ಬಟ್ ಬೇಕು ಆ ಮನರಂಜನೆ ನಮ್ಗೆ. ಆದ್ರೆ ಅದು ನಮ್ಮ ಜೀವನದ ದಿಕ್ಕನ್ನೇ ನಿರ್ಧಾರ ಮಾಡಬಾರ್ದಲ್ವಾ? ಇದು ನಾನು ಬಿಗ್ ಬಾಸ್ ಶೋ ಒಂದ್ರ ಬಗ್ಗೆನೇ ಮಾತಾಡ್ತಾ ಇಲ್ಲ ನಾನಿವತ್ತು. ಇದು ನಾವು ಯಾವುದಕ್ಕೆ ಸಮಯ ಕೊಡ್ತಿದೀವಿ, ಯಾವುದಕ್ಕೆ ಮೌಲ್ಯ ಕೊಡ್ತಿದೀವಿ ಅನ್ನುವಂಥ ಒಂದು ಪ್ರಶ್ನೆ ಇದು. ಸ್ವಲ್ಪ ಯೋಚನೆ ಮಾಡಬಹುದಲ್ವಾ? ಇವತ್ತಲ್ಲದೆ ಇದ್ರು ಕನಿಷ್ಠ ನಮ್ಮ ಒಳ್ಳೆ ನಾಳೆಗಾಗಿ ನಾವ್ ಇದನ್ನ ಯೋಚನೆ ಮಾಡಬಹುದಲ್ವಾ? ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಅಥವಾ ನಿಮ್ಗೇನ್ ಅಭಿಪ್ರಾಯ ಇದೆ ಈ ಕುರಿತಾಗಿ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Pooja's Soul Talks. Thank you.